ನನಗೆ ಗೊತ್ತಿಲ್ಲ ಪುಸ್ತಕ ಇರೋದು.
ಭ್ರಷ್ಟರು ಇನ್ನೂ ಆರೋಪ ಸಾಬೀತಾಗಿಲ್ಲ ಅಂತೀರಾ, ಮತ್ತೆ ಅವ್ರಿಗೆ ಸರ್ಟಿಫಿಕೇಟ್ ಕೊಡೋಕ್ ನೀವ್ಯಾರು?
ಹೌದು ಹೌದು ಮೇಡಮ್, ಯಾಕೆಂದ್ರೆ ಅವರು ಸಂಘದಲ್ಲಿ ಏನು, ಯಾಕೆ ಸಂಘ ಹೊರಗಡೆ, ಸಂಘ ಅವ್ರನ್ನ ಯಾಕೆ ಹೊರಗಡೆ ಹಾಕ್ತು ಅಂತ ನನಗೆ ಗೊತ್ತಿದೆ.
ಆರೋಪ
ಅವ್ರು ಯಾವೆಲ್ಲ ಚಟುವಟಿಕೆಗಳು ಮಾಡಿದ್ದಕ್ಕೆ ಅವ್ರ ಸಂಘ ಹೊರಗಡೆ ಎಲ್ಲ ಅವ್ರು.
ಏನ್ ಮಾಡಿದ್ರು? ಭ್ರಷ್ಟಾಚಾರ ಮಾಡಿದ್ರಾ?
ಒಂದು ನಿಮಿಷ, ಒಂದು ನಿಮಿಷ ಮೇಡಮ್.
1000 ಕೋಟಿ, 5,000 ಕೋಟಿ, ಅಥವಾ ವಿಧಾನಸೌಧದಲ್ಲಿ ಕುತ್ಕೊಂಡು ಬ್ಲೂ ಫಿಲಂ ನೋಡಿದ್ರಾ?
ಮೇಡಮ್,
ರೇಪ್ ಮಾಡಿದ್ರಾ?
ಭ್ರಷ್ಟಾಚಾರ ಮಾಡಿದ್ರೆ ಅಷ್ಟಲ್ಲ, ನೀವು ಒಂದು ಸಂಸ್ಥೆನಲ್ಲಿ ಇದ್ದಾಗ ಈ ಸಂಸ್ಥೆನಲ್ಲಿ ನೀವು ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಿದ್ದೀರಾ Guarantee News ಅಲ್ಲಿ, ಅದನ್ನು ವೈಲೇಟ್ ಮಾಡಿದ್ರೆ ನೀವೇನು ಮಾಡ್ತೀರಿ?
ರೇಪ್ ಮಾಡಿದ್ರಾ? ಅಲ್ಲ ಸರ್, ನಿಮ್ಮ
ಅದರಿಂದ ಅದು ವೈಲೇಟ್ ಮಾಡಿದ್ರೆ ಏನು ಮಾಡ್ತೀರಾ?
ನಮಗೆ ಸರ್, ನಾನು ಅದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ತೀನಿ. ಈಗ ನೀವು ಅಂದ್ರಲ್ಲ, RSSನ ಸ್ವಯಂ ಸೇವಕ ಸಂಘದ ಒಂದು ರಾಜಕೀಯ ಶಾಖೆ BJP ಅಂತ.
ಹೊರಗಡೆ
ಸೊ
ರಾಜಕೀಯ ಅಲ್ಲಿಂದ ಪ್ರೇರೇಪಿತ ಸ್ಫೂರ್ತಿ ಪಡೆದುಕೊಂಡಂತ ನಾನು ಪದೇ ಪದೇ ಹೇಳ್ತಾ ಇದ್ದೇನೆ.
ಪ್ರೇರೇಪ್
ಅದ್ರದ್ದು ಅಂಗಸಂಸ್ಥೆ ಅಲ್ಲ ಅದು, ಅಲ್ಲಿಂದ ಪ್ರೇರೇಪಣೆ ಪಡ್ಕೊಂಡಂಥದ್ದು ಭಾರತೀಯ ಜನತಾ ಪಕ್ಷ.
ಅದೇನದು? But you support BJP, RSS BJP support.
ನಮಗೆ ದೇಶದ ಕೆಲಸ, ಹಿಂದೂ ಧರ್ಮದ ಕೆಲಸ ಯಾವ ಪಕ್ಷವನ್ನು ಯಾವುದೇ ಪಕ್ಷ ಮಾಡಿದ್ರೂ RSS support ಮಾಡುತ್ತೆ, RSS support ಮಾಡುತ್ತೆ.
ಎಲೆಕ್ಷನ್ನಲ್ಲಿ ಬೂತ್, ಹೌದು, ಎಲೆಕ್ಷನ್ನಲ್ಲಿ ಬೂತ್ ಲೆವೆಲ್ ಅಲ್ಲಿ ಕೆಲಸ ಮಾಡೋದು RSS.
ಈಗ ನೀವು ಮೇಡಮ್ ಮೇಡಮ್ ಮೇಡಮ್
RSSನ ಪ್ರತಿಫಲ BJP ಅನುಭವಿಸ್ತಾ ಇದೆ ಅಂತ ಬಹಳಷ್ಟು ಸರಿ ನಾವು ಡಿಬೇಟ್ ಮಾಡಿದ್ದೀವಿ. ಸೊ BJPಯಲ್ಲಿರುವಂತಹ ಹಲವಾರು ಭ್ರಷ್ಟ ರಾಜಕಾರಣಿಗಳಿಗಿಂತ ಕೆಟ್ಟ ಹೀನಾಯ ಸ್ಥಿತಿಯಲ್ಲಿ ಹನುಮೇಗೌಡರಿದ್ರು, ಅದಕ್ಕೆ ಅವ್ರನ್ನ ಹೊರಗಡೆ ಹಾಕಿದ್ರು.
ಅದಕ್ಕೆ ಆಗಿದ್ದು ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಅವರು ಸಂಘದ ಡಿಸಿಪ್ಲಿನ್ ಒಂದಷ್ಟಿದಾವೆ ನಮ್ಮಲ್ಲಿ, ಏನು ಮಾಡಬೇಕು ಏನು ಮಾಡಬಾರ್ದು ಏನು ಇಲ್ಲ ಮೇಡಮ್.
ಏನದು ಹೇಳಿ, ಏನು ಹೇಳಿ, ಏನು ಹೇಳಿ, ಏನು ಎಷ್ಟು ಕೋಟಿ ತಿಂದ್ರು, ಎಷ್ಟು ಜನ ರೇಪ್ ಮಾಡಿದ್ರು,
ಕೋಟಿ ತಿಂಡಿನ ಮಾತ್ರ ಭ್ರಷ್ಟಾಚಾರ ಅನ್ಕೋಬೇಡಿ ಮೇಡಮ್, ರೇಪಿಸ್ಟ ಭ್ರಷ್ಟಾಚಾರ ಎಲ್ಲ. ನೀವು ಈ ಸಂಸ್ಥೆ, ನಾನು ನಿಮ್ಗೊಂದು ಪ್ರಶ್ನೆ ಕೇಳಿದೆ, ನೀವು ಉತ್ತರನ ಕೊಡಲಿಲ್ಲ.
ಏನ್ ಮಾಡಿದ್ರು? ಪ್ಲೀಸ್ ಹೇಳಿ, ಪ್ಲೀಸ್ ಹೇಳಿ.
ಈ ನಿಮ್ಮ Guarantee News ಸಂಸ್ಥೆಯಲ್ಲಿ ಒಂದಷ್ಟು ಕಾಂಟ್ರಾಕ್ಟ್ ಇರುತ್ತೆ, ಏನು ಡೂಸ್ ಅಂಡ್ ಡೋಂಟ್ಸ್, ಅದನ್ನ ವೈಲೇಟ್ ಮಾಡಿದ್ರೆ ಇಟ್ಕೊಂಡು ಪೂಜೆ ಮಾಡ್ತೀರಾ ಅವ್ರಿಗೆ?
ಹೌದು, ನಿಮ್ದು ಆರ್ಗನೈಸೇಷನ್ನೇ ಅಲ್ಲ do and don'ts ಮಾಡಕ್ಕೆ.
ಇಲ್ಲ, ಒಂದು ನಿಮಿಷ madam, there are some unwritten laws where you need to abide by that.
unwritten
ಅನುಶಾಸನ ಅಂತಾರೆ ಅದಕ್ಕೆ, ಶಾಸನ ಅಲ್ಲ ಇದು.
ಅಲ್ಲ, ನೀವಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ.
ಅನುಶಾಸನದಿಂದ ಮೇಡಮ್, ಅನುಶಾಸನ ಅಂತಾರೆ ಅದಕ್ಕೆ. ಅನುಶಾಸನ ಅಂದ್ರೆ ನಾವು ನಮ್ಗಾಗಿ ಅನ್ರಿಟನ್ ಲಾ ಮಾಡ್ಕೊಳ್ಳೋದು.
ಇದು
ಅನುಶಾಸನ ವೈಲೇಟ್ ಮಾಡಿದಾಗ ಸಹಜವಾಗಿ ಅವ್ರು ಗೇಟ್ ಪಾಸ್ ಕೊಡ್ತಾರೆ.
ಒಂದು ಭಾವ.
ಒಂದು ನಿಮಿಷ,
ಯಾರು ಗೇಟ್ ಪಾಸ್ ಕೊಡೋರು? ಅದು ಒಂದು ಸಂಘಟನೆ ಅಲ್ಲ, ಅದೊಂದು ಭಾವನೆ, ಅದು ಒಂದು ವ್ಯಕ್ತಿಯನ್ನ ಮಾಡುವಂತಹ ಒಂದು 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 ವಿಚಾರಧಾರೆ.
ಎಸ್ ಎಸ್
ಆ ವಿಚಾರಧಾರೆಗೆ ಒಬ್ರು ಹೆಡ್ ಇದ್ದಾರಾ?
ಹೌದು, ಇದರ ಈ ವಿಚಾರಧಾರೆಗೆ ಇವತ್ತು
ಮತ್ ಹೆಡ್ ಇದ್ದಾರೆ, ಶಾಖೆಗಳಿವೆ, ಅಂಗಗಳಿವೆ, ಬಟ್ ರಿಜಿಸ್ಟ್ರೇಷನ್ ಇಲ್ಲ.
ಅಗತ್ಯ ಇಲ್ಲ ಮೇಡಮ್, ಅದ್ರ ಅಗತ್ಯ ಬೀಳಿಲ್ಲ ರಿಜಿಸ್ಟ್ರೇಷನ್ಗೆ. ಅದರಿಂದ ಸ್ಫೂರ್ತಿಗೊಂಡಂತ 1,55,000 ಬೇರೆ ಬೇರೆ ಸೇವಾ ಚಟುವಟಿಕೆಗಳು ರಿಜಿಸ್ಟರ್ ಆಗಿದ್ದಾವೆ, ಆಡಿಟ್ ಆಗ್ತಾ ಇದೆ, ಲೈಸೆನ್ಸ್ ತಗೊಂಡಿದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಇನ್ನೇನು ಬೇಕು ನಿಮಗೆ? ತಗೊಳ್ಳಿ, ಅದ್ರದ್ದು ಏನು ಬೇಕು ಲೆಕ್ಕ ನಿಮಗೆ? ಎಲ್ಲ ವೆಬ್ಸೈಟ್ಗಳಿದೆ, ಹೋಗಿ ನಿಮ್ಮ ರಿಸರ್ಚ್ ಟೀಮ್ಗೆ ಹೇಳಿ, ರಾಷ್ಟ್ರತಾನದೇನೋ ವೆಬ್ಸೈಟು ನೋಡಿ, ಅದ್ರದ್ದು ಏನು ಚಟುವಟಿಕೆಗಳನ್ನ, ಸೇವಾ ಭಾರತಿದೇನೋ.
ಓಕೆ, ಸರಿ. ಇವತ್ತೇನು ಸರ್ಕಾರ ಈ ಒಂದು ತೀರ್ಮಾನ ಪೂರ್ವಾನುಮತಿ ಇಲ್ಲದೆ, ಯಾವುದೇ ಪೊಲೀಸ್ ಇಲಾಖೆ ಅನುಮತಿ ಇಲ್ಲದೆ, ಯಾವುದೇ ಸರ್ಕಾರಿ ಜಾಗಗಳಲ್ಲಿ ಕನಿಷ್ಠ ಮೈಕ್ ಬಳಕೆಗೂ ಕೂಡ ಅನುಮತಿ ಪಡೆಯದೆ ಪೊಲೀಸ್ ಇಲಾಖೆಗೆ ಪತ್ರ ಬರೆಯುವ ಸಂಬಂಧಿತ ಸ್ಥಳೀಯರು ವಿಳಾಸವೂ ಇಲ್ಲದ ಪತ್ರ, ಈ ಥರದ್ದಕ್ಕೆಲ್ಲ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಮೇಡಮ್, ಅವ್ರ ಸರ್ಕಾರ ಅವ್ರ ಹತ್ರ ಇದೆ, ಏನು ಬೇಕಾದರೂ ಮಾಡಲಿ, ಏನು ಬೇಕಾದರೂ ಅವ್ರ ಬ್ಯಾನ್.
ಪರ್ಮಿಷನ್ ತಗೋಬೋದಲ್ಲ, ಅದೇನು ದೊಡ್ಡ ವಿಷಯ ಅಲ್ಲ ಅಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇವತ್ತು ನಾವು ಪರ್ಮಿಷನ್ ಇಲ್ಲದೆ ನೀವು ಕರೆದಿದ್ದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಯಾವುದೋ ಶಾಲೆಯಲ್ಲಿ ಹೋದಾಗ ಆ ಹೆಡ್ ಮಾಸ್ಟರ್ ಪರ್ಮಿಷನ್ನು, ಆ ಪ್ರಿನ್ಸಿಪಲ್ ಪರ್ಮಿಷನ್ ತಗೊಂಡೆ ಒಳಗಡೆ, ಅದು ಸುಮ್ಮನೆ ಗೇಟ್ ಕ್ರಾಸ್ ಮಾಡ್ಕೊಂಡು ಯಾರೂ ಹೋಗೋಕ್ಕಾಗೋದಿಲ್ಲ. ಅಂಥ ಸಂಸ್ಕೃತಿ ನಮಗಿದೆ. ಆ ಸೌಜನ್ಯವನ್ನು ಸಂಘ ನಮ್ಗೆ ಕಲಿಸ್ಕೊಟ್ಟಿದೆ. ಅದೆಲ್ಲ ಇದ್ದೇ ಮಾಡ್ದೆ. priyank kharge ಅವ್ರು ಯಾಕೆ ಇಷ್ಟೊಂದು RSS RSS ಅಂತ ಇದ್ದಾರೆ ಅಂದರೆ, ಪಾಪ ಅವ್ರ ಡಿಪಾರ್ಟ್ಮೆಂಟ್ ಸಂಪೂರ್ಣವಾಗಿ ನೆಲ ಕಚ್ಚೋಗ್ಬಿಟ್ಟಿದೆ. RDPR madam, ಸಂಬಳ ಕೊಡೋಕೆ ಸ್ಯಾಲ್ರಿ ಕೊಡೋಕೆ ದುಡ್ಡಿಲ್ಲ ಅವ್ರ ಹತ್ರ. ಇಲ್ಲಿರೋ IT BT ಕಂಪ್ನಿಗಳೆಲ್ಲ ಬಿಟ್ಟು ಆಂಧ್ರ ಪ್ರದೇಶ್ಗೆ, ಹೈದರಾಬಾದ್ಗೆ ಹೋಗ್ತಾ ಇದೆ, ಹೈದರಾಬಾದ್ಗೆ ಹೋಗ್ತಾ ಇದ್ದಾವೆ. ಇಲ್ಲಿ ಅಲ್ಲಲ್ಲ, ಮನ್ನರ್ಗದಲ್ಲಿ ಹೆಂಗಸರಿಗೆ ಸೀರೆ ತೋರಿಸಿ, ಗಂಡಸ್ರಿಗೆ ಸೀರೆ ತೋರಿಸಿ,
RSS defend ಮಾಡ್ರಿ ಹೋಗ್ಲಿ, RSS defend ಮಾಡ್ರಿ ಹೋಗ್ಲಿ, ಧೈರ್ಯ
ಕರೆಕ್ಟ್
ಅಲ್ಲಲ್ಲ
ಮಾಡ್ಕೊಂಡು.
ನಟರಾಜ್ ಗೌಡ್ರೆ, ಆಯ್ತು ನಟರಾಜ್ ಗೌಡ್ರೆ, ಮಾಡಕ್ಕೆ ಸಿಕ್ಕಾಪಟ್ಟೆ, ಹೌದು,
ಅವ್ರ ವೆಬ್ಸೈಟ್ ಅಲ್ಲಿ ನೋಡಿ, ಅವ್ರು ಸಂಬಳ ಕೊಡೋಕೆ ದುಡ್ಡಿಲ್ಲ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿ ಇರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ಮಾಡಕ್ಕೆ ಸಿಕ್ಕಾಪಟ್ಟೆ ಕೆಲಸಗಳಿವೆ.
ಅದನ್ನ ಬಿಟ್ಟು ಮಾಡೋ ಕೆಲಸ ಬಿಟ್ಬಿಟ್ಟು ಬೇರೆ ಕೆಲಸಕ್ಕೆ ಬಂದಿದ್ದಾರೆ ಅವರು.
ಪ್ರವಾಹ ಪರಿಸ್ಥಿತಿ, ತಡ್ರಿ ಸರ್, ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪ್ರತಿಯೊಂದು ಇಲಾಖೆಗಳಲ್ಲಿಯೂ ಕೂಡ ಪೆಂಡಿಂಗ್ ವರ್ಕ್ ಸಿಕ್ಕಾಪಟ್ಟೆ ಇದೆ. ಈಗಲೂ ಕೂಡ ಒಂದು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದ ಒಂದು ಸ್ಟೆಬಿಲಿಟಿ ಕಾಣ್ತಾ ಇಲ್ಲ. ಅಂಥದ್ರಲ್ಲಿ ಮೂರೊತ್ತು RSS, ವಿಶ್ವ ಹಿಂದೂ ಪರಿಷತ್ತು, ಈ ಬಲಪಂಥೀಯ ಧೋರಣೆಗಳಲ್ಲಂತಹ ಸಂಘಟನೆಗಳನ್ನು ಸದೆ ಬಡಿಯುವ ಇದೇ ವಿಚಾರಧಾರೆಗಳಲ್ಲಿ ಇರ್ತೀರಾ ಅಂತ ತಮ್ಮ ಮೇಲೆ ಆರೋಪ.
ನೋಡಿ, ಸರ್ಕಾರ ಅಂದರೆ ಕೇವಲ ಒಂದು ಮಂತ್ರಿ ಅಥವಾ ಒಬ್ಬ ಶಾಸಕ ಅಲ್ಲ, ಒಂದು ವ್ಯವಸ್ಥೆ ಇದೆ, ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಮುಖ್ಯಮಂತ್ರಿಗಳೇ ಹೋಗಿ ನೆರೆ ಪರಿಹಾರ ವೀಕ್ಷಣೆ ಮಾಡಿ 2000 ಕೋಟಿ ರೂಪಾಯಿ ಅನೌನ್ಸ್ ಮಾಡಿ ರಿಲೀಸ್ ಮಾಡಿ ಎಲ್ಲ ಮಂತ್ರಿಗಳು ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಆ ಸಮಯದಲ್ಲೂ ಕೂಡ, ಇಂಥ ವಿಪತ್ತಿನ ಸಮಯದಲ್ಲೂ ಕೂಡ ಒಬ್ಬ ಕೋಮುವಾದಿ, ಮತಾಂಧ, ಧರ್ಮಾಂಧ ಈ ದೇಶದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂ ಎಸಿತಾನೆ ಅಂದರೆ, ಈ ದೇಶದಲ್ಲಿ ಸುಪ್ರೀಂ ಕೋರ್ಟ್ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು, ಸಂವಿಧಾನದ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು, ಕಾನೂನು ಮೇಲೆ ನಂಬಿಕೆ ಇರ್ತಕ್ಕಂಥವ್ರು, ಕೋಟ್ಯಾಂತರ ಜನಗಳ ಮನಸ್ಥಿತಿಯ ಮೇಲೆ ಆಘಾತ ಮೂಡ್ತದೆ ಅಂದ ಮೇಲೆ ಅದಕ್ಕೆ ಪ್ರತಿಕ್ರಿಯೆ ಕೊಡಬಾರದು.
ಹ್ಮ್
ಆ ಮನಸ್ಥಿತಿಗೆ, ಆ ಧರ್ಮಾಂಧತೆಯ ಮನಸ್ಥಿತಿಗೆ, ಆ ಮೂಲಭೂತವಾದಕ್ಕೆ ಯಾರು ನೇರವಾಗಿ ಬೆಂಬಲ ಕೊಡ್ತಾರೆ? ಬಲಪಂಥೀಯವಾದಿಗಳು ಯಾರು ಪರೋಕ್ಷವಾಗಿ ಬೆಂಬಲ ಕೊಡ್ತಾರೆ?
ಆ ಲಾಯರ್ ಯಾವ ಮೂಲಭೂತವಾದ ಅಥವಾ ಯಾವ RSS ಅವರ ಅವರು RSS ಅವರ?
ಆ ಮನಸ್ಥಿತಿಯನ್ನು ಬಿಂಬಿಸಿದ್ದಾರೆ. ನಾನು ಆತ RSS ಇಲ್ಲೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಮತ್ತೆ ಅದಕ್ಕೆ ಯಾಕೆ ಲಿಂಕ್ ಮಾಡ್ತಿದ್ದೀರಿ?
ಆದರೆ ಅದು ಕೇಳಿ, ಇಲ್ಲ ಇಲ್ಲ ಕೇಳಿ, ಇದೆ ಲಿಂಕ್ ಯಾಕೆ ಬಂತು ಗೊತ್ತಾ?
ಲಿಂಕ್ ಎದಕ್ಕೆ ಬಂತು?
ಈ ಗೌರಿ ಲಂಕೇಶ್ ಅವರ ಹತ್ಯೆ ಆಯ್ತಲ್ಲ, ಅದಕ್ಕೆ ನೇರವಾಗಿ RSSನ ಕಾರ್ಯಕರ್ತರು ಭಾಗಿಯಾಗಿಲ್ಲ.
ಹ್ಮ್ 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 ಪ್ರಪಂಚದಲ್ಲಿ ಏನೇ ನಡೆದ್ರು ಅದಕ್ಕೆ RSS ಕಾರಣನಾ?
ಅದಕ್ಕೆ kalburgi ಹತ್ಯೆ ಆದಾಗ ಈಗ ಕೇಳಿ,
kalburgi ಅವರ ಹತ್ಯೆಗೆ RSS ಕಾರಣನಾ? ಗೌರಿ ಲಂಕೇಶ್ ಅವರ ಹತ್ಯೆಗೆ RSS ಕಾರಣನಾ?
ಅವರು ಪ್ರತಿಪಾದಿಸುವ ಸಿದ್ಧಾಂತ ಕಾರಣ, ಅವರು ಪ್ರತಿಪಾದಿಸುವ ಸಿದ್ಧಾಂತ ಕಾರಣ.
CJ ಅವರ ಮೇಲೆ CJ
ಸಿದ್ಧಾಂತ ಕಾರಣ.
ಸರ್, ಏನ್ ಸಿದ್ಧಾಂತ?
ಅವರ ನೋಡಿ, RSS ನೇರವಾಗಿ ಭಾಗಿಯಾಗ್ದಲೇ ಇದ್ರು ಕೂಡ
ಏನ್ ಸಿದ್ಧಾಂತ? RSS ದಲಿತರನ್ನ ವಿರೋಧಿಸಿ ಅಂತ ಹೇಳುತ್ತಾ?
ಹೇಳಿದ್ ಅಂದ್ರೆ ಅವರ ಮನಸ್ಥಿತಿ ಅದಿದೆ, ಮನಸ್ಥಿತಿ ಚಾತುರ್ವರ್ಣ ಪದ್ಧತಿ ಇನ್ನೂ ಅಲ್ಲೇ ಇದೆ.
ಹೇಳುತ್ತಾ? ಏನ್ ಮನಸ್ಥಿತಿ? ಚಾತುರ್ವರ್ಣ ಪದ್ಧತಿ ಇದ್ದರೆ ಒಂದ್ ನಿಮಿಷ, ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಚಾತುರ್ವರ್ಣ ಪದ್ಧತಿ ಇದ್ರೆ ಇವತ್ತು ಪಟಾಪಟ್ ಶ್ರೀನಿವಾಸ್ ಅವರು ಈ ರಾಜಕೀಯ ಪಕ್ಷದ ಪ್ರತಿನಿಧಿಯಾಗಿ ಕೂತು ಮಾತಾಡುವಂತ ವ್ಯವಸ್ಥೆ ಇರ್ತಿರ್ಲಿಲ್ಲ.
100 ವರ್ಷಗಳಾದ್ರೂ ಕೂಡ, 100 ವರ್ಷಗಳಾದ್ರೂ ಕೂಡ
ಸೊ ದಯವಿಟ್ಟು ಇನ್ ಜನರಲ್ ಸ್ಟೇಟ್ಮೆಂಟ್ ಬಿಟ್ಬಿಡಿ.
ಅವ್ರು ಜನರಲ್ ಸ್ಟೇಟ್ಮೆಂಟ್ ಅಲ್ಲ. ಈಗ ನೀವೇ ಓದ್ದಂಗೆ ರಾಧಾವ್ರೆ, ನೀವೇ ಓದ್ದಂಗೆ
ಹಾ ಹಾ ಹಾ,
ಸರಿಯಾಗಿ ಹೇಳಿದ್ರಿ.
ಸರಿಯಾಗಿ ಹೇಳಿದ್ರಿ, ನೀವು ಸರಿಯಾಗಿ ಹೇಳಿದ್ರಿ.
ಹಾ, ಸರಿಯಾಗಿ ಹೇಳಿದ್ರಿ.
5% ಚಾಣಕ್ಯ ಕೇಳಿಸ್ಕೊಳ್ಳ, ಅದಿರೋ ವಸ್ತುಸ್ಥಿತಿ ರೀ ಅದು.
ಅದು ಅವ್ರ ಅಭಿಪ್ರಾಯ ಹೇಳಿರೋದು, ಅದು ನಿಮ್ಮ ಅಭಿಪ್ರಾಯನ?
ಅದು ಸಾರ್ವತ್ರಿಕ ಸತ್ಯ, ಸಾರ್ವತ್ರಿಕ ಸತ್ಯ ಅದು.
ಹನುಮೇಗೌಡರು ಬರ್ದಿರೋ ಬುಕ್ಕದದು. ನನಗೆ ಟ್ರಿಗರಿಂಗ್ ಫ್ಯಾಕ್ಟರ್ ಏನಾದ್ರೂ ಬೇಕಲ್ಲ ಸರ್, ಏನಾದ್ರೂ ಒಂದು ಟ್ರಿಗರಿಂಗ್ ಫ್ಯಾಕ್ಟರ್ ಬೇಕಲ್ಲ.
ಈಗ ರಾಧವ್ರೆ,
ಸುಮ್ನೆ ಬೆಳಗ್ಗೆ ಮಲ್ಕೊಂಡು ಬೆಳಗ್ಗೆ, ರಾತ್ರಿ ಮಲ್ಕೊಂಡು ಬೆಳಗ್ಗೆ RSS ban ಅಂದ್ಬಿಟ್ರೆ ಒಂದು ಟ್ರಿಗರಿಂಗ್ ಫ್ಯಾಕ್ಟರ್, ಅದಕ್ಕೆ ಪೂರಕವಾದಂತ ಘಟನೆಗಳು ಏನಾದ್ರೂ ಆಗ್ಬೇಕಲ್ಲ.
ಈಗ ರಾಧಾವ್ರೆ, ನಾವು ಮಾನ್ಯ priyank kharge ಅವರು ಅದ್ರೊಳಗೆ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ, ಈ ಶೂ ಎಸೆದಂಥ ಪ್ರಕರಣ ಮನಸ್ಥಿತಿ ಇದೆಯಲ್ಲ, ಒಬ್ಬ ವ್ಯಕ್ತಿ ಮನಸ್ಥಿತಿ.
ಹಾ, ಅದಕ್ಕೆ RSS ಕಾರಣ ಅಂದ್ರೆ ಅಲ್ಲ ಅಂತೀರಾ?
ನಾನು RSSನ ತತ್ವ ಸಿದ್ಧಾಂತಗಳು
ಹಾ, ಏನ್ ಮನಸ್ಥಿತಿ, ಏನ್ ತತ್ವ ಸಿದ್ಧಾಂತ? ದಲಿತರ ಮೇಲೆ ಚಪ್ಪಲಿ ಎಸಿರಿ ಅಂತ RSS ಹೇಳುತ್ತಾ?
ಕೇಳಿ, RSS ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರೋದೇನೆಂದ್ರೆ, ಆ ಯುವ ಘಟಕಗಳು ಯಾವುದೋ ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್ ಅಂತ ಬಿಟ್ಕೊಂಡು ಅವರ ಮುಖಾಂತರ ಹಿಂಸಾಚಾರ ಮಾಡಿಸ್ತಾರೆ ಹೊರತು ಇವ್ರು ನೇರವಾಗಿ ಮಾಡಲ್ಲ.
ಹಾ ಹಾ, ಏನು? ಹಾ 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 ಹಾ,
ಏ, ಆ ಮಾತು ವಾಪಸ್ ತಗೊಳ್ಳಿ.
ಕೇಳಿ ಕೇಳಿ, ಅವೆಲ್ಲ ನೇರವಾಗಿ
ನಾ ಗೌಡ್ರ, ರೇ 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 ರೇ, ಹಿಂಸಾಚಾರ ಮಾಡೋದು ಈ ದೇಶದಲ್ಲಿ
ವಿಶ್ವ ಹಿಂದೂ ಪರಿಷತ್ ಎಲ್ಲೂ ಹಿಂಸಾಚಾರ ಮಾಡಲ್ಲ
ಸೈದ್ಧಾಂತಿಕವಾಗಿ
1984ರಿಂದ
ಮಾಡಲ್ಲ ರೀ.
ಒಂದೊಂದೊಂದು ಬೆರೆತ್ಕೊಂಡಿದ್ದಾವೆ,
ಯಾಕ್ರಿ ಜನಗಳು ಹಿಂಗ್ ದಾರಿ ತಪ್ಪಿಸ್ತೀರಾ ನಟರಾಜ್
500 ಜನ ಸಿಖ್ಖರನ್ನ ಹತ್ಯೆ
ನೇರವಾಗಿ
ಗೌಡ್ರೆ?
ಮಾಡಿದ್ದವ್ರ ರಕ್ತ ನಿಮ್
ಒಂದಕ್ಕೊಂದು
ನಿಮ್ದು ಇದೇ
ಕೈ ಮೇಲೆ ಇದೆ ರೀ.
ಬೆಸ್ಕೊಂಡಿದ್ದಾವೆ.
ಆಯ್ತಲ್ರಿ, ಬರೀ ಇದೇ ಸುಳ್ಳೆ
ಅಲ್ಲ
ಈಗ ರಾಧವ್ರೆ, ನೇರವಾಗಿ ಸೈದ್ಧಾಂತಿಕವಾಗಿ
ಯಾವಾಗೂನು. ಮೇಡಮ್, ಇದನ್ನ ಒಪ್ಪಕ್ ಸಾಧ್ಯ ಇಲ್ಲ ಮೇಡಮ್.
ಅಲ್ಲ, ನೀವು ಇದನ್ನ ವಾಪಸ್
ಹಲವಾರು ಬಾರಿ ನೋಡಿ,
ಬೆರೆಸ್ಕೊಂಡಿದ್ದಾವೆ.
ತಗೋಬೇಕು ನಟರಾಜ್ ಗೌಡ್ರ,
ಯಾವುದೇ
ಬಜರಂಗ್ ದಳದ
ದಯವಿಟ್ಟು.
ಕಾರಣಕ್ಕಾಗಿ ಅವರ ಆಶ್ರಯದಲ್ಲೇ ಅವ್ರು ಇವತ್ತು ಬದುಕ್ತಾ ಇರೋದು.
ಹುಡುಗರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟು ಪಣ ಕೊಟ್ಟು ನಿಂತ್ಕೊಂಡಿರೋಂತ ಹುಡುಗರು, ಅದು ಆ ಮಾತನ್ನ ವಾಪಸ್ ತಗೊಳಕ್ ಕೇಳಿ.
ಯಾವುದೇ ಬಲಪಂಥೀಯ ಇರುವ ನಿಮಿಷ, ಜಯಂತ್
ಅದನ್ನೇ ಹೇಳ್ತಿರೋದವ್ರು,
ಬಜರಂಗ್ ದಳ ಎಲ್ಲೂ ಮಾಡೋದಿಲ್ಲ ಮೇಡಮ್,
ಜಯಂತ್ ಜಯಂತ್ ಜಯಂತ್
ಅದನ್ನೇ. ಒಂದ್ ನಿಮಿಷ
ಏನು ಮಾಡಲ್ಲ.
ಜಯಂತ್ ಜಯಂತ್
ಹಲವಾರು ಬಾರಿ ಪೊಲೀಸ್ ವಿನಂತಿಗಳಾದಾಗ ಅವ್ರಲ್ಲಿ ರಿಯಾಕ್ಟ್ ಮಾಡ್ತಾರೆ
ಜಯಂತ್ ಅವ್ರೆ, ಅವ್ರು ಅದನ್ನ ಏನ್ ಹೇಳ್ತಿದ್ದಾರೆ?
ಜಯಂತ್
ಹೊರತು ಯಾವ್ದೇ
ಹೌದು, ಅವ್ರು ಏನ್
ಜಯಂತ್, ನಾನು
ಹಿಂಸಾಚಾರ
ಹೇಳ್ತಿದ್ದಾರೆ ಅಂದ್ರೆ,
ಮಾತಾಡೋದು ಜಯಂತ್,
ಕೃತ್ಯಗಳನ್ನ ಮಾಡಲ್ಲ. ಇವ್ರು ಯಾಕೆ ಈ ರೀತಿ ಬಣ್ಣ ಕಟ್ತಾರೆ?
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಅವ್ರು ಹೇಳ್ತಿರೋದು
ಕೇಳಿ ಕೇಳಿ.
ಹಂಗಾರೆ ಗೋಹತ್ಯೆ ನಿಷೇಧ ಮಾಡ್ಲಿಕ್ಕೆ ಹೇಳಿ ಇವ್ರಿಗೆ,
ಈಗ ಈಗ
ಒಂದ್ ನಿಮಿಷ, ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ ನಟರಾಜ್,
ಹೇಳಿ ಇವ್ರಿಗೆ ಯಾವಾಗ ಅದು
ರಾಧಾವ್ರೆ ಕೇಳಿಸ್ಕೊಳ್ಳಿ, ರಾಧಾವ್ರೆ
ಒಂದ್ ನಿಮಿಷ
ತಪ್ಸೋದು?
ಬಹಳ ಇಂಪಾರ್ಟೆಂಟ್ ಇದೆ.
ಈಲ್ಡಾಗಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ನೀವು ಯಾರು ದೊಡ್ಡ ದೊಡ್ಡವರು RSSನೆಲ್ಲ ಟಾಪ್ ಮೋಸ್ಟ್ ಲೀಡರ್ಸ್ ಇದ್ದಾರೆ, ಅವ್ರ ಮಕ್ಕಳು ಯಾರು ಬರೋದಿಲ್ಲ, ಶೂದ್ರರ ಮಕ್ಕಳೇ ಬೀದಿಗೆ ಬಂದು ಹೊಡೆದಾಟ ಮಾಡಿ ಹೊಡೆತ ತಿಂದು ಜೈಲ್ಗೆ ಹೋಗಿ ಸಾಯೋದವ್ರು, ಅವ್ರು ಯಾರು
ಹೌದು, ಸಾಯೋದು ಅವರೇ, ಸ್ಮಶಾನಕ್ಕೆ ಹೋಗೋದು ಅವರೇ, ಸ್ಮಶಾನಕ್ಕೆ ಹೋಗೋದು ಅವರೇ. ಆ ಹಿಂದುಳಿದವರ
ಅಲ್ಲ
ಬರಲ್ಲ ಅಂತ ಅವ್ರು ಹೇಳ್ತಿರೋದು.
ಮಕ್ಕಳು, ಆ ಶೂದ್ರರ ಮಕ್ಕಳು, ಆ ಬಡವರ ಮಕ್ಕಳು ಅವರೇ ಹಿಂದೂ ಸ್ಮಶಾನಕ್ಕೆ ಹೋಗೋದು.
ಅಲ್ಲಲ್ಲ, ನರೇಂದ್ರ ಮೋದಿ ಅಲ್ಲ, ನರೇಂದ್ರ ಮೋದಿ ಪ್ರಧಾನ ಮಂತ್ರಿ ಆಗಿದ್ದಾರೆ 11 ವರ್ಷದಿಂದ.
ಈ ಕುತ್ಕೊಂಡು ಅಲ್ಲಿಂದ ಆಜಾನು, ಹಿಜಾಬು, ಹಲಾಲು, ಜಟ್ಕ ಇಂಥವೆಲ್ಲ ಮಾಡ್ಬಿಟ್ಟು, ಇದೆಲ್ಲ ಮಾಡ್ಬಿಟ್ಟು ನಾಗ್ಪುರದಾಗ ಕುತ್ಕೊಂಡು ಮಾಡ್ಬಿಡ್ತಾರೆ.
ಅವ್ರೇನ್ ಬ್ರಾಹ್ಮಣರೇನ್ರಿ? ನರೇಂದ್ರ ಮೋದಿ ಬ್ರಾಹ್ಮಣರ? ಅಲ್ಲ ಅಲ್ಲ ರೀ, ನೀವು
ಇಲ್ಲಿ ಬೆಂಕಿ ಹಚ್ಚಿಸ್ಬಿಡ್ತಾರೆ, ರಾಜ್ಯಗಳಿಗೆ ಬೆಂಕಿ ಹಚ್ಬಿಡ್ತಾರೆ, ಬೆಂಕಿ ಹಚ್ಬಿಡ್ತಾರೆ.
ಬೆಂಕಿ ಹಚ್ಚೋದು ಕಾಂಗ್ರೆಸ್ ಸಂಸ್ಕೃತಿ, ಒಡೆದಾಳದ್ದು ಕಾಂಗ್ರೆಸ್
ಏನ್ ಬೆಂಕಿ?
ಕೇಳಿ,
ಸಂಸ್ಕೃತಿ.
ಏನ್ ಬೆಂಕಿ?
ಹಲಾಲ್ ಜಟ್ಕ ಅಂತ ಶುರು ಮಾಡಿದವ್ರು ಯಾರು?
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಸಪೋರ್ಟ್ ಮಾಡಿದ್ದಾರು ವಿಧಾನಸೌಧದಲ್ಲಿ.
ಹಲಾಲ್ ಜಟ್ಕ ಶುರು ಮಾಡಿದವ್ರು ಯಾರು? ಅಜಾನ್ ಅಂತ ಶುರು ಮಾಡಿದವ್ರು ಯಾರು?
ಹಾ,
ಪಠ್ಯ ಪುಸ್ತಕ ಪರಿಷ್ಕರಣೆ ಅಂತ ಹೇಳಿ ನಾಡಿನ ಎಲ್ಲಾ ಸಾಂಸ್ಕೃತಿಕ ವ್ಯಕ್ತಿಗಳಿಗೆ ಬಸವಣ್ಣ, ಕುವೆಂಪು ಆದಿಯಾಗಿ ಎಲ್ಲರಿಗೂ ಅವಮಾನ ಮಾಡಿದವ್ರು ಯಾರು? ಇದೇ ನಾಗಪುರ ಸಂಘಟನೆಯವರು, ಥ್ರೂ ಬೊಮ್ಮಾಯಿ ಸರ್ಕಾರದ ಮುಖಾಂತರ.
ಯಾರು ಹೇಳಿದ?
ಈ ವಿಷವನ್ನ ಬೀಜವನ್ನ ಬಿತ್ತುವಂತವ್ರು ಏ ಯಡಿಯೂರಪ್ಪ, ಯಡಿಯೂರಪ್ಪ,
ವೀರಶೈವ ಲಿಂಗಾಯತರನ್ನ ಹೊಡೆಯಕ್ ಹೋಗಿದ್ದಾರು, ವೀರಶೈವ ಲಿಂಗಾಯತರ ಧರ್ಮವನ್ನು ಹೊಡೆಯಕ್ ಹೋಗಿದ್ದಾರು ಅದನ್ನ ಹೇಳಿ.
ಆಯ್ತು, welcome back.
Yediyurappa.